ಸರಿಯಾಗಿ ಚೊಕ್.
ನೀವು ಇವೆಲ್ಲ ಮಾಡ್ಬಿಡಿ ಬಿಡಿ ಶಾರ್ಟ್.
ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಯಶು ಗೌಡ. ನೀವು ಆಲ್ರೆಡಿ ನನ್ನ ತಮ್ಮನೇಲಿ ನೋಡಿರ್ತೀರಾ. ಸೊ ಇವತ್ತು ರಥಸಪ್ತಮಿ ಅಂತ ರಂಗೋಲಿ ಎಲ್ಲ ಹಾಕಿ ಎಕ್ಕದೆಲ್ಲ ಇಟ್ಕೊಂಡು ಸ್ನಾನನೂ ಕೂಡ ಮಾಡಿಕೊಂಡು ಪೂಜೆನೂ ಕೂಡ ಮಾಡಿ ನೆಕ್ಸ್ಟು ತಿಂಡಿನೂ ಕೂಡ ತಿಂದು ಎಲ್ಲೋ ಹೋಗೋಣ ಅಂತ ಹೋಗ್ತಿದ್ದೀನಿ. ಅದು ಬೇರೆ ಎಲ್ಲೂ ಅಲ್ಲ ಗಾಯ್ಸ್, ಅದು ಕೆ ಆರ್ ಮಾರ್ಕೆಟಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಸೊ ಏನಕ್ಕೆ ಅಂದರೆ ಪಾಪುಗೆ ಸ್ವಲ್ಪ ಐಟಮ್ಸ್ ಎಲ್ಲ ತರಬೇಕಿತ್ತು, ಅದಕ್ಕೋಸ್ಕರ ಹೋಗೋಣ ಅಂತ. ನಾನು ನೋಡಿದ್ರೆ ಬಸ್ ಸ್ಟಾಪ್ವರೆಗೂ ನಟರಾಜ ಸರ್ವಿಸ್ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ನಮ್ಮ ಮನೆಯಿಂದ ಬಸ್ ಸ್ಟಾಪ್ ಸ್ವಲ್ಪ ದೂರ. ಆದರೆ ನನ್ನ ಹಸ್ಬೆಂಡು ಬೇಡ ಇರು, ನಾನೇ ಬಿಡ್ತೀನಿ, ದೂರ ಆಗುತ್ತೆ ದೂರ ಆಗುತ್ತೆ ಅಂತ ಸ್ವಲ್ಪ ಪ್ರೀತಿಯಿಂದ ಕನ್ಸನ್ನು ತೋರಿಸ್ಕೊಂಡು ಬಿಟ್ಟರು ಗಾಯ್ಸ್. ಅದು ಯಾರ ಜೊತೆ ಹೋಗ್ತಿದ್ದೀನಿ ಅಂದರೆ ನನ್ನ ಸ್ಪೆಷಲ್ ಫ್ರೆಂಡ್ ನಂದಿನಿ ಜೊತೆ. ಅದು ನಾವಿಬ್ಬರೂ ಫಸ್ಟ್ ಟೈಮ್ ಬಸ್ಸಲ್ಲಿ ಹೋಗ್ತಿರೋದು ಗಾಯ್ಸ್. ಏನೋ ಒಂಥರ ಫುಲ್ಲು ಖುಷಿ ಆಗ್ತಿದೆ ಬಸ್ಸಲ್ಲಿ ಹೋಗ್ತಾ ಇರೋದಕ್ಕೂ. ಇನ್ನು ಬಸ್ಸಲ್ಲಿ ಹೋಗ್ತಾ ಹೋಗ್ತಾ ಟೈಮ್ ಪಾಸ್ ಆಗಬೇಕಲ್ಲ, ಅದಕ್ಕೋಸ್ಕರ ನಮ್ಮ ನಂದಿನಿನೋ ಸುಮ್ಮನೆನೂ ಇರಲ್ಲ ಗೈಸ್. ಏನು ಡ್ರೈವರನ್ನು ಕೂಡ ಪರಿಚಯ ಮಾಡಿಕೊಂಡು ಡ್ರೈವರ್ನು ಕೂಡ ಮಾತಾಡ್ಸಿದ್ರು. ಅಲ್ಲಿ ಡ್ರೈವರ್ ನೋಡಿದ್ರೆ ಒಂದು ಮಾತೇನು ಕೇಳಿದ್ರು ಗೊತ್ತಾ, ನಿಮಗೆ ಮದುವೆ ಆಗಿದೆಯಾ ಅಂದರು.
ಬರೀ ಇಂಥವೇ.
ಆಮೇಲೆ ನಾವು ಕೂಡ ಹೇಳಿದ್ವಿ, ನನಗೆ ಆಲ್ರೆಡಿ ನನಗೆ ಆಲ್ರೆಡಿ ಎರಡು ವರ್ಷದ ಮಗಳಿದ್ದಾಳೆ, ನನ್ನ ಫ್ರೆಂಡಿಗೆ ಆಲ್ರೆಡಿ ಎರಡು ವರ್ಷದ ಮಗಳಿದ್ದಾಳೆ ಅಂತ ನಮ್ಮ ನಂದಿನಿ ಫುಲ್ ಎಕ್ಸ್ಪ್ಲೈನ್ ಮಾಡಿಕೊಂಡು, ನೋಡಿ ಫಸ್ಟ್ ಟೈಮ್ ಫ್ರೀ ಟಿಕೆಟಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಖುಷಿಯಿಂದ ಸೀಟು ಕೂಡ ಇಟ್ಕೊಂಡ್ವಿ. ಫೈನಲಿ ಸೀಟ್ ಇಟ್ಕೊಂಡ್ವಿ. ಸೊ ನಾವು ಕೆ ಆರ್ ಮಾರ್ಕೆಟಿಗೆ ಹೋಗೋಣ ಅಂತ ಬಸ್ ಹತ್ತಿದ್ರೆ ಡ್ರೈವರ್ ಅಣ್ಣ ಮಾತಾಡ್ಕೊಂಡು ಮಾತಾಡ್ಕೊಂಡು ಮೆಜೆಸ್ಟಿಕ್ ಇಳಿಸ್ಬಿಡೋದಾ, ಅಯ್ಯೋ ರಾಮ. ಆಮೇಲೆ ಇನ್ನೇನು ಮಾಡೋದು, ಮೆಜೆಸ್ಟಿಕ್ ಇಳ್ಕೊಂಡು ಇನ್ನೇನು ಮಾಡೋದು, ಮೆಟ್ರೋದಲ್ಲಿ ಹೋಗೋಣ ಅಂತ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಏನೋ ಒಂಥರ ಖುಷಿ ಗಾಯ್ಸ್, ಯಾಕಂದರೆ ನಾವಿಬ್ಬರು ಫಸ್ಟ್ ಟೈಮ್ ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಯಾಕಂದರೆ ನಾನು ಸಪ್ರೇಟಾಗಿ ಹೋಗಿದ್ದೀನಿ, ಅವರು ಸಪ್ರೇಟಾಗಿ ಹೋಗಿದ್ದಾರೆ. ಸೊ ಇಬ್ಬರೂ ಒಟ್ಟಿಗೆ ಸೇರ್ಕೊಂಡು ಹೋಗ್ತಾ ಇರೋದು ಫಸ್ಟ್ ಟೈಮು. ಏನೋ ಒಂಥರ ಸ್ಪೆಷಲ್ ಫೀಲ್ ಗಾಯ್ಸ್. ಅದು ನಂದಿನಿ ಜೊತೆ ಹೋದರೆ ನಿಜವಾಗ್ಲೂ ಫುಲ್ ಫನ್ನು ಗಾಯ್ಸ್, ಸೀರಿಯಸ್ ಆಗಿ ಫುಲ್ ಫನ್ನು. ನೀವು ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇವರು ನಾನು ವಿಡಿಯೋ ಮಾಡ್ತಾಯಿದ್ರೆ ನಿಮ್ಮದು ಕೂಡ ಮಾಡ್ತೀನಿ ಕೊಡಿ, ನಿಮ್ಮದು ಕೂಡ ಮಾಡ್ತೀನಿ ಕೊಡಿ ಅಂತ ಈಸ್ಕೊತಾ ಇದ್ರು. ಏನೋ ಒಂಥರ ಖುಷಿ ಆಗ್ತಿತ್ತು. ಆಮೇಲೆ ಹೋಗ್ತಾ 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 ನೋಡಿದ್ರೆ ಬಸ್ಸಲ್ಲೂ ಕೂಡ ರಶ್ಶು, ಮೆಟ್ರೋದಲ್ಲೂ ಕೂಡ ರಶ್ಶು. ಎಲ್ಲೋದ್ರೂ ನಮ್ಮ ಜನಸಾಗರನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಗುರುವೇ, ನಿಜವಾಗ್ಲೂ. ಏನಪ್ಪ ಎಲ್ಲೋದ್ರೂ ರಶ್ ಅಲ್ಲ ಅಂತ ಯೋಚನೆ ಮಾಡಿಕೊಂಡು ಕೊನೆಗೂ ಫೈನಲಿ ನಾವು ಮಾರ್ಕೆಟ್ ರೀಚ್ ಆದ್ವಿ. ನಾವು ನೋಡಿದ್ರೆ ಸಂಡೇ ಬಜಾರ್ ಇರುತ್ತೆ ಅಂದ್ಕೊಂಡು ಹೋದರೆ ಸಂಡೇ ಬಜಾರೇ ಇಲ್ಲ ಗುರುವೇ. ಅಲ್ಲಿ ಆಮೇಲೆ ಕೆಆರ್ ಮಾರ್ಕೆಟ್ ರೋಡಿಗೆ ಹೋಗ್ತಾ ಒಬ್ಬ ದುಪಟ್ಟ ಮಾರ್ತಿದ್ದ. ಅಲ್ಲಿ ಅವ್ನು ಐವತ್ತು ರೂಪಾಯಿ ಹೇಳಿದ್ರೆ ಇವ್ರು ಮೂವತ್ತು ರೂಪಾಯಿಗೆ ಒಂದು ಪೀಸ್ ಕೊಡು ಅಂತಾರೆ. ಅಲ್ಲಿ ನೋಡಿದ್ರೆ ಅಂಗಡಿ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಾ, ಕೊಡ್ತಾರಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆಮೇಲೆ ಇನ್ನೇನು ಮಾಡೋದು, ಮಾರ್ಕೆಟಲ್ಲಿ ಸುತ್ತಾಡೋದೇ ಕೆಲಸ ನಮ್ಮದು. ಸೊ ಅದು ಇದು ಕೇಳಿಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ನೋಡಿದ್ರೆ ಅಂಗಡಿ ಅವನಿಗೆ ಮಕ್ಳದು ಬಳೆ ಕೊಡಿ ಬಳೆ ಕೊಡಿ ಅಂದರು. ಅವ್ನು ಒಂದಕ್ಕೆ ನೂರು ರೂಪಾಯಿ ಹೇಳ್ತಾನೆ. ಇಷ್ಟೊಂದು ಹೇಳ್ತಾನಲ್ಲ ಅಂದ್ಬಿಟ್ಟು ನೂರು ರೂಪಾಯಿಗೆ ಎರಡು ಕೊಡಿ ಅಂದರೆ ಕೊಟ್ಟೇ ಇಲ್ಲ ಗುರುವೆ. ಎಷ್ಟು ಬಾರ್ಗಿನ್ ಮಾಡಿದ್ರು ಕೊಟ್ಟಿಲ್ಲ. ಓಕೆ, ನೂರು ರೂಪಾಯಿಗೆ ಒಂದೇ ತಗೋತೀವಿ, ಏನಾದರೂ ಒಂದು ಫ್ರೀಯಾಗಿ ಕೊಡಿ ಅಂತ ಕೇಳ್ಬಿಡೋದ ನಂದಿನಿ ಅವರು. ಅದಕ್ಕೆ ನೋಡಿದ್ರೆ ಅಂಗಡಿ ಅವ್ನ ರಿಯಾಕ್ಷನ್ನು.
Bye bye, tata, good.
ಆಮೇಲೆ ಇನ್ನೇನು ಮಾಡೋದು, ಕೊಟ್ಟಿಲ್ಲ ಅಂದರೆ ಸರಿ ಅಂದ್ಬಿಟ್ಟು ಮುಂದೆ ಬಂದು ಒಂದು ಸ್ವಲ್ಪ ನಾನು ಮತ್ತು ನಂದಿನಿ ಒಂದಷ್ಟು ಕ್ಲಿಪ್ಪನ್ನ ತಗೊಂಡು ಮುಂದೆ ಅಂಗಡಿಗೆ ಬಂದರು. ಅಲ್ಲಿ ನೋಡಿದ್ರೆ ಒಂದು ಮಗುದು ಸೂಟ್ ಕೇಸ್ ನೋಡಿದ್ರು ಗುರುವೆ. ಇವ್ರಿಗಂತೂ ಸಖತ್ ಇಷ್ಟ ಆಯಿತು. ಬಟ್ ಅವ್ನು ನೋಡಿದ್ರೆ ದುಬಾರಿ ರೇಟ್ ಹೇಳ್ದ. ಅದಕ್ಕೇ ಬೇಡ, ನಾನು ಆನ್ಲೈನಲ್ಲೇ ತಗೋತೀನಿ, ಇಲ್ಲೆಲ್ಲ ಜಾಸ್ತಿ ಇದೆ ನೋಡಿದ್ರೆ ಬೇಡ ಅಂದ್ಬಿಟ್ಟು ಹಾಗೂ ತಗೊಳಕ್ಕೆ ಮನಸ್ಸು, ಬೇಡನೂ ಅಂತ ಮನಸ್ಸು. ಏನು ಮಾಡಿದ್ರು ಫೈನಲಾಗಿ ಬೇಡ ವಾಪಸ್ ಹೋಗೋಣ ಬನ್ನಿ ಅಂದ್ಬಿಟ್ಟು ಅಂಗಡಿಯಿಂದ ಆಚೆ ಕರ್ಕೊಂಬಂದರು. ನೆಕ್ಸ್ಟು ನನ್ನ ಮಗಳಿಗೆ ನೈಟ್ ಡ್ರೆಸ್ ನೋಡೋಣ ಅಂತ ಬಂದೆ. ನೈಟ್ ಡ್ರೆಸ್ ಅಂತೂ ಕಮ್ಮಿ ಇತ್ತು, ಅದಂತೂ ಓಪನ್ ಆಗಿ ಹೇಳ್ತೀನಿ, ಕಮ್ಮಿ ಇತ್ತು ಗುರುವೆ. ಸೊ ಒನ್ ನೈಟ್ ಡ್ರೆಸ್ ನೂರು ರೂಪಾಯಿ ಇತ್ತು. ಯಾರೋದ್ರೂ ತಗೊಳ್ಳಿ ಮಕ್ಕಳಿಗೆ, ನಿಜವಾಗ್ಲೂ ಕ್ವಾಲಿಟಿನೂ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ. ಓಕೆನಾ? ನಾನು ಒಂದು ಜೊತೆ ತಗೊಂಡೆ. ನಂದಿನಿ ಅವರು ನಾನು ಯಾವಾಗಲೂ ಬರ್ತಾ ಇರ್ತೀನಿ, ನಾನು ಆಲ್ರೆಡಿ ತಗೊಂಡಿದ್ದೀನಿ, ಸೊ ನೀವು ತಗೊಳ್ಳಂಗಿದ್ರೆ ತಗೊಳ್ಳಿ ಅಂತ ಅವರೇನೆ ಬಾರ್ಗಿನ್ ಮಾಡಿ ಕೊಡಿಸಿದ್ರು. ಒಟ್ಟಿನಲ್ಲಿ ನಾನು ತಗೊಂಡಿದ್ದೆಲ್ಲ ಅವರು ಪ್ರತಿಯೊಂದನ್ನು ಬಾರ್ಗಿನ್ ಮಾಡಿ ಮಾಡಿ ಕೊಡಿಸಿದ್ರು ಗುರುವೆ. ನನಗಂತೂ ತುಂಬ ಹೆಲ್ಪ್ಫುಲ್ ಆಯಿತು. ಇಲ್ಲಿ ನೋಡಿದ್ರೆ ಕಾಲಿಡೋಕ್ಕೆ ಜಾಗ ಇಲ್ಲ.
ಜನಸಾಗರ.
ಅದಾದಮೇಲೆ ಇನ್ನೇನು ಮಾಡೋದು, ಮುಂದೆ ಬಂದ್ವಿ. ಸೊ ಅದಾದಮೇಲೆ ಪಾಪುಗೆ ಸ್ವಲ್ಪ ಚಡ್ಡಿನ ನೋಡಿದೆ. ಅದಾದಮೇಲೆ ಇವರು ಸ್ವಲ್ಪ ಡಾಬ್ ತೆಕ್ಕೊಡ್ತೀನಿ ಅಂತ ಒಂದು ಡಾಬ್ ತೆಕ್ಕೊಟ್ರು ನಮ್ಮ ಪಾಪುಗೆ ಲಾಸ್ಟಲ್ಲಿ ತೋರಿಸ್ತೀನಿ ರೀ. ನೆಕ್ಸ್ಟು ಇಲ್ಲಿ ನೂರು ರೂಪಾಯಿಗೆ ನಾಲ್ಕು ನ್ಯಾಪ್ಕಿನ್ ಅಂದ ಗುರುವೆ. ಸರಿ ಐದು ಕೇಳಿದ್ರೆ ಐದು ಕೊಟ್ಟ. ಆಮೇಲೆ ಮುಂದಕ್ಕೆ ಬಂದು ಇನ್ನೊಂದು ತಾತ ಹತ್ರ ಕೇಳಿದ್ರೆ ನೂರು ರೂಪಾಯಿಗೆ ಆರು ನ್ಯಾಪ್ಕಿನ್, ನೂರು ರೂಪಾಯಿಗೆ ಆರು ನ್ಯಾಪ್ಕಿನ್ ಅಂತ ಮಾರ್ತಿದ್ದಾರೆ. ಸೊ ಈ ನಂದಿನಿಗೆ ಸಮಾಧಾನನೇ ಆಗಲಿಲ್ಲ. ಬನ್ನಿ ವಾಪಸ್ ಹೋಗೋಣ ಅಂದ್ಬಿಟ್ಟು ಅಲ್ಲಿ ವಾಪಸ್ಸು ಅವ್ನ ನ್ಯಾಪ್ಕಿನ್ನ ಅವ್ನ ಮಖದ ಮೇಲೆ ಬಿಸಾಕಿ ದುಡ್ಡನ್ನ ವಾಪಸ್ ಇಸ್ಕೊಂಬಂದು ಇನ್ನೊಬ್ರ ಹತ್ರ ತಗೊಂಡ್ವಿ. ಎಲ್ಲ ತಗೊಂಡು ಫೈನಲಿ ಹೊರಟ್ವಿ. ಆಮೇಲೆ ಬಸ್ ಹತ್ತನ ಅಂತ ಹೋದರೆ ಬಸ್ ಸ್ಟ್ಯಾಂಡ್ ನೋಡಿದ್ರೆ ಅಷ್ಟು ದೂರ ಇದೆ ಗುರುವೆ. ಫೈನಲಿ ಹತ್ಬಿಟ್ಟು ಸೀಟು ಸಿಕ್ತು, ಕೂತ್ಕೊಂಡ್ವಿ. ಆಮೇಲೆ ಬಸ್ಸಲ್ಲಿ ಹರಿಕತೆ ಮಾತಾಡಿಕೊಂಡು ಹೊಟ್ಟೆ ಬೇರೆ ಹಸಿತಿತ್ತಾ, ತಂಪುಗೊಂದು ಕಬ್ನಾಲ್ ಕುಡ್ಕೊಂಡು ಜಬರ್ದಸ್ತಾಗಿ ಮನೆ ಕಡೆ ಹೊರಡೋಣ ಅಂತ ಅವ್ರ ಮನೆಗೆ ಅವ್ರು ಹೊರಟ್ರು, ನಮ್ಮ ಮನೆಗೆ ನಾನು ಹೊರಟೆ.
ಅಷ್ಟೇ. ಸೊ ಗಾಯ್ಸ್, ನಾನು ಮಾರ್ಕೆಟಿಂದ ತಂದಿರೋ ಐಟಮ್ಸ್ ಬಂದುಬಿಟ್ಟು ಒಂದು ಜೊತೆ ಶೂ ನಮ್ಮ ಪಾಪುಗೆ, ಆ್ಯಂಡ್ ಸ್ವಲ್ಪ ಪ್ಯಾಂಟ್ಸ್ಗಳು, ಆಮೇಲೆ ಎರಡು ಕೂಂಬು, ಆಮೇಲೆ ಒಂದು ಐಲೈನರು, ಆಮೇಲೆ ಚಡ್ಡಿ, ಆಮೇಲೆ ಎರಡು ಕ್ಲಿಪ್ಪು, ಪ್ಯಾಂಟು, ಚಡ್ಡಿ ಮತ್ತು ಟೀ ಶರ್ಟ್ಸು. ಇದು ಇದಿಷ್ಟು ಮನೆ ಹತ್ರ ಯೂಸ್ ಮಾಡೋಕ್ಕೆ ನಮ್ಮ ಪಾಪುಗೆ. ಅದಾದಮೇಲೆ ಎರಡು ಕ್ಲಿಪ್ಪು, ಏರ್ ಬ್ಯಾಂಡು, ಆಮೇಲೆ ಒಂದು ವೆಜಿಟೇಬಲ್ ಚಾಪರ್ ತೊಗೊಂಡೆ. ಆಮೇಲೆ ಒಂದು ನೈಟ್ ಡ್ರೆಸ್ ತೊಗೊಂಡೆ ಗಾಯ್ಸ್. ಇದು ಇದು ಟಾಪ್ ಇಲ್ಲಿದೆ, ಪ್ಯಾಂಟ್ ಇಲ್ಲಿದೆ ನೋಡಿ. ನೈಟ್ ಡ್ರೆಸ್ ತೊಗೊಂಡೆ ನೋಡಿ. ನನ್ನ ಯಶು ಅಂತಾಳೆ ಗಾಯ್ಸ್. ನೋಡಿ, ಏನೇನೋ ಮಾತಾಡ್ತಾಳೆ, ಕೇಳಿಸ್ಕೊಳ್ಳಿ. ಹ್ಞೂ ಹ್ಞೂ ಓಕೆ ಓಕೆ ಪಾಪು. ಅದಾದಮೇಲೆ ಇದು ನಂದಿನಿ ಅವ್ರು ಕೊಡಿಸಿದ್ದು ಗಾಯ್ಸ್, ನಮ್ಮ ಮಗಳಿಗೆ ಗಿಫ್ಟಾಗಿ. ಸೊ ತುಂಬ ಚೆನ್ನಾಗಿದೆ ಡಾಬು. Thank you Nandini, thanks once again. And ಅದಾದಮೇಲೆ ನಾನು ಎರಡು ಸ್ಟ್ರಕ್ ತೊಗೊಂಡೆ ಗಾಯ್ಸ್. ಅದಾದಮೇಲೆ ವಾಟರ್ ಬಾಟಲ್. ಇಷ್ಟು ನಾನು ತಗೊಂಡಿರೋ ಐಟಮ್ಸ್ ಗಾಯ್ಸ್.